ಈಗ ಬಳಸಿರ್ತಕ್ಕಂಥ ಗ್ರಾಹಕರು ಮತ್ತೆ ನಿಮ್ಮ ಫೋನ್ ಮಾಡಿ.
ಮತ್ತೆ ರಿಪೀಟ್ ಯಾರೂ ಹೋಗಲಿಲ್ಲ. ನಮ್ಮ ಎಣ್ಣೆಯನ್ನು ಬಳಸಿದಂಥವ್ರು ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಆಮೇಲೆ ನನಗೆ ಈಗ ಒಬ್ಬರು ಕಸ್ಟಮರ್ ಇದ್ದಾರೆ ದೇವನಹಳ್ಳಿಯಲ್ಲಿ, ಅವರು ಒಂದು 20 ಲೀಟ್ರ್ ತೊಗೊಳ್ತಾರೆ 1-1.5 ತಿಂಗಳಿಗೇನೆ. ಅವರು ಅವ್ರ ಸ್ನೇಹಿತರಿಗೆ ಯಾರು ಕೊಡ್ತಾರಂತೆ. ಅವರು ಅವರ ರಿಲೇಷನ್ ಅವ್ರ ಹತ್ರ ಸ್ವಲ್ಪ ದೂರ ಅಂತ ನಮ್ಗೆ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಎಣ್ಣೆನೇ ಬಳಸ್ತಾ ಇದ್ದಾರೆ. ಅದೊಂದು ಖುಷಿ ವಿಚಾರ.
Okay okay, super. ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, ನಮ್ಮ FPOಗಳ ಮೂಲ ಉದ್ದೇಶ ರೈತರು ಉದ್ಯಮಿಗಳಾಗಿ ಬೆಳಿಬೇಕು. ಈ ಒಂದು ನಿಟ್ಟಿನಲ್ಲಿ ನಾನಿವತ್ತು ಒಬ್ಬ ರೈತರ ಮನೆಗೆ ಬಂದಿದ್ದೇನೆ. ಅವರು ಬರೀ ರೈತರಲ್ಲ, ಉದ್ಯಮಿಯಾಗಿ ಪರಿವರ್ತನೆಯಾಗಿದ್ದಾರೆ. ಅವರು ಯಾರು, ಅವರು ಏನು ಉದ್ಯಮದ ಕೆಲಸ ಮಾಡ್ತಾರೆ, ಅವ್ರ ಏನು ಉದ್ದೇಶಗಳೇನು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಬಂದಿದ್ದೀನಿ. ದಯವಿಟ್ಟು ಬನ್ನಿ, ಅವ್ರು ಏನು ಕೆಲಸ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾವಿವತ್ತು ದೇವನಹಳ್ಳಿ ತಾಲೂಕಿನ ಯಾಡಾಳ ಎಂಬ ಗ್ರಾಮದಲ್ಲಿದ್ದೀವಿ. ಯಾಡಾಳ ಎಂಬ ಗ್ರಾಮದಲ್ಲಿ ನಮ್ಮ FPO ಅಂದರೆ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯ ಸದಸ್ಯರಾದಂಥ ನಾಗರಾಜ್ರವರು ಇದ್ದಾರೆ. ಇವರು ರೈತೋದ್ಯಮಿಯಾಗಿ ಬದಲಾವಣೆ ಆಗೋದಕ್ಕೆ ಈಗ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಅವರನ್ನು ನಾವು ಪರಿಚಯ ಮಾಡಿಸ್ತೀನಿ. ಸರ್ ನಮಸ್ತೆ ಸರ್.
ನಮಸ್ಕಾರ.
ನಾಗರಾಜ್ ಅವರೇ, ಈಗ ನೀವು ಏನೋ ಒಂದು ಉದ್ಯಮದ ರೀತಿಯಲ್ಲಿ ರೈತರಾಗಿದ್ದಂಥವ್ರು ಒಂದು ಉದ್ಯಮದ ರೀತಿಯಲ್ಲಿ ಪರಿವರ್ತನೆ ಆಗಿದ್ದೀರಿ.
ನಮಸ್ಕಾರ.
ನೀವು ಮುಂಚೆ, ಇದಕ್ಕಿಂತ ಮುಂಚೆ ಏನು ವ್ಯವಸಾಯ ಮಾಡ್ತಾ ಇದ್ರಿ, ಏನು ಬೆಳೆಗಳು ಮಾಡ್ತಾ ಇದ್ರಿ?
ನಾವು ತೋಟ ಮಾಡ್ತಾ ಇದ್ವಿ ಮೊದಲಿಗೆ. ರೇಷ್ಮೆ ಎಲ್ಲ ಆದಮೇಲೆ ಪಕ್ಕದಲ್ಲೆಲ್ಲ ದ್ರಾಕ್ಷಿಗಳು ಬೆಳೆದ್ರು. ನಾವು ದ್ರಾಕ್ಷಿ ಮಾಡಿದ್ವಿ. ದ್ರಾಕ್ಷಿ ಎಲ್ಲ ಮಾಡಿದ್ದಾದಮೇಲೆ ನೆಕ್ಸ್ಟು ನಮಗೆ ಸ್ವಲ್ಪ ನೀರಿನ ಸಮಸ್ಯೆ ಆಯಿತು. ಒಂದು ಸ್ವಲ್ಪ ವರ್ಷಗಳು ಬಿಟ್ವಿ ಹಾಗೆ. ಮತ್ತೆ ಬೋರ ಎಲ್ಲ ಹಾಕಿ ಮತ್ತೆ ವ್ಯವಸಾಯ ಮಾಡ್ತಾ ಜೊತೆಯಲ್ಲಿ ಏನಾದರೂ ಬೇರೆ ಮಾಡಬೇಕು, ಇದು ಕಣ್ಣ ಮುಚ್ಚಾಲೆ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದಾಗ ನಾವೊಂದು ಈ ಕೋಲ್ಡ್ ಪ್ರೆಸ್ ಅಂದರೆ ಎಣ್ಣೆ, ನಾವು ತಿಂತಾ ಇರೋಂಥ ಅಡುಗೆ ಎಣ್ಣೆ. ನಾನು ಅದಕ್ಕಿಂತ ಒಂದು ಮುಂಚೆ ಒಂದು ಮಾತು ಹೇಳ್ತೀನಿ. ನಾನು ವಾಸ್ತು ಸಲಹೆಗಾರ ನಾಗರಾಜ್ ಅಂತಲೇ ಕರೀತಾ ಇದ್ದಾರೆ ಸ್ನೇಹಿತರುಗಳೆಲ್ಲನೂ. ಆ ಥರ ನಾವು ವಾಸ್ತುವನ್ನು ರಿಸರ್ಚ್ ಮಾಡಿ 15 ವರ್ಷ ರಿಸರ್ಚ್ ಮಾಡಿ ಕಲ್ತಂಥದ್ದು. ಯಾರಿಗೆ ಯಾವುದೇ ಸಮಸ್ಯೆ ಇರಲಿ ಕನ್ಸ್ಟ್ರಕ್ಷನಲ್ಲಿ, ಅದು ಗುಡಿಸಲಾಗಿರ್ಬೋದು, ದೊಡ್ಡದಂಥ ಗೋಪುರ ಆಗಿರ್ಬೋದು, ಇಲ್ಲಿ ದೊಡ್ಡ ಮಹಲ್ ಆಗಿರ್ಬೋದು, 1000 ಎಕರೆ ಪ್ರಾಜೆಕ್ಟ್ ಆಗಿರ್ಬೋದು, ಅದು ಏನೇ ಆಗಿರಲಿ, ಅದರಲ್ಲಿ ಏನೇ ಸಮಸ್ಯೆ ಇದ್ದರೂ ಕ್ಲಿಯರ್ ಮಾಡಿದ್ದೀವಿ, ಸಾಕಷ್ಟು ಮಾಡ್ತಾಯಿದ್ದೀವಿ ಕೂಡ, ಆಯಿತಾ. ಹಾಗೆ ನಮ್ಮದು ಸಾಕಷ್ಟು ನೂರಾರು ಜನ ಮನೆ ಇಲ್ಲದವರು ಮನೆ ಕಟ್ಕೊಂಡಿದ್ದಾರೆ, ಆ ಥರ ಎಲ್ಲ ಆಗಿದೆ.
ಯಾರಾದರೂ ಆಸಕ್ತಿ ಇದ್ದರೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಸಾಕಷ್ಟು ನಾವು ಸೇವೆನ ಒದಗಿಸೋದಕ್ಕೆ ಪ್ರಯತ್ನ ಮಾಡ್ತಾನೇ ಇದ್ದೀವಿ. ನಂದೊಬ್ಬರು ಕ್ಲೈಂಟು ನನಗೆ ಭಟ್ರಳ್ಳಿಯಲ್ಲಿದ್ದಾರೆ. ಅವ್ರು ನನಗೆ ಹೇಳಿದ್ರು, ಅವ್ರು ನನಗೆ ಈಗ ಒಂದು 5 ವರ್ಷದ ಹಿಂದೆ ಇಂದ ಕ್ಲೈಂಟು. ಅವ್ರು ನನಗೆ ಒಂದು 5 ವರ್ಷದ ಹಿಂದೆ ನನಗೆ ಪರಿಚಯ ಆದ ಒಂದು ಸ್ವಲ್ಪ ದಿನಕ್ಕೆ ಅವರು ನನಗೆ ಹೇಳಿದ್ರು, ಅಣ್ಣ ಯಾವ ಎಣ್ಣೆ ಉಪಯೋಗಿಸ್ತಾ ಇದ್ದೀರಾ ಅಂತ. ನಾನು ಹೇಳಿದೆ, ಯಾವುದೋ ಪಾಕೆಟಲ್ಲಿ ಬರುತ್ತಲ್ವ ಇವತ್ತು ಬ್ರ್ಯಾಂಡೆಡ್ ಎಣ್ಣೆಗಳು, ಯಾವುದೋ ಒಂದು ಯೂಸ್ ಮಾಡ್ತಾಯಿದ್ವಿ ನಾವು, ಯಾವುದೋ ಒಂದು ಗೋಲ್ಡ್ ವಿನ್ನರ್ ಇನ್ನೊಂದು ಏನೋ ಒಂದು ಹೇಳಿದ್ವಿ. ಆಗ ಅವರು, ಅಣ್ಣ ಇದು ಎಣ್ಣೆ ಅಲ್ಲ, ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ ನೋಡಿ ಅಂತ. ನಾನು ಆ ವಿಡಿಯೋ ನೋಡಿದ ತಕ್ಷಣ ಶಾಕ್. ಅವತ್ತೇ ಡಿಸೈಡ್ ಮಾಡಿದೆ, ಒಂದು ವಾರದೊಳಗಡೆ ನಮ್ಮ ಇದನ್ನು ಬದಲಾಯಿಸ್ಕೊಂಡೆ. ನಾವು ಆವತ್ತಿಂದ ಇವತ್ತಿನವರೆಗೂ ಹೋದ್ವಿ, ಕಡಲೆ ಬೀಜ ತಗೊಂಡ್ವಿ, ಎಲ್ಲ ಗೌರಿಬಿದನೂರು ಆ ಕಡೆ ಒಂದು ಮಿಲ್ಲಿತ್ತು, ಅಲ್ಲೇ ಮಾಡಿಸ್ಕೊಂಡ್ವಿ. ತೊಗೊಂಬಂದು ಅದೇ ಎಣ್ಣೆನ ಉಪಯೋಗಿಸ್ತಾ ಇದ್ವಿ. ಆಮೇಲೆ ಕೊಬ್ಬರಿ ಮತ್ತು ಇದನ್ನು ಎರಡು ಉಪಯೋಗಿಸ್ತಾ ಬಂದ್ವಿ. ನಾವೇನಾದರೂ ಮಾಡೋಣ ಅಂತ ಏನು ಮಾಡಿದ್ವಿ, ನಾನು ಅದನ್ನು ಸರ್ಚ್ ಮಾಡಿದೆ, ಹುಡುಕ್ದೆ, ಕೋಲ್ಡ್ ಪ್ರೆಸ್ಸು ಅಂತ ಅವಾಗ ನಮ್ಗೆ ಬಂತು. ಗಾಣ, ಹಳೆ ಪದ್ಧತಿ ಗಾಣದ ರೀತಿಯೇ ಇರೋವಂಥದ್ದು ಕಾಣ್ತು. ನಾವು ಮಾಡೋಣ ಅಂತ ಒಂದು ಪ್ರಯತ್ನ ಮಾಡಿದೆ. ಹುಡುಕ್ತಾ ಹುಡುಕ್ತಾ ಅದ್ರ ಬಗ್ಗೆ ಹೋಗ್ತಾ ಹೋಗ್ತಾ ಏನಾಯಿತು, ಚಿಕ್ಕದಲ್ಲಿ 1.5 ಲಕ್ಷ 2 ಲಕ್ಷದ ಒಳಗಡೆ ಕ್ಯಾಶ್ ಕೊಟ್ಟು ತೊಗೊಂಬಂದು ನಾವಿರೋಂಥ ಜಾಗದಲ್ಲೇ ಒಂದು ಚಿಕ್ಕ ರೂಮಲ್ಲಿ ಇಟ್ಕೊಂಬೋದು ಅಂತ ಮಾಡೋಕ್ಕೆ ಹೋದ್ವಿ. ಆ ಹುಡುಕ್ತಾ ಹುಡುಕ್ತಾ ಏನಾಯಿತು, ನಮಗೆ ಬೇರೆ ಪ್ರಧಾನಮಂತ್ರಿ ಇದರಲ್ಲಿ PMFME ಸ್ಕೀಮಲ್ಲಿ ನಮ್ಗೆ ಸಿಗುತ್ತೆ ಅಂತ ಹೇಳಿದ್ರು. ಆಗ ನಾವು ಅದನ್ನು ಸರ್ಚ್ ಮಾಡ್ತಾ ಮಾಡ್ತಾ ನಮ್ಗೆ ಸಾಕಷ್ಟು ಒಂದು ವರ್ಷ ಟೈಮ್ ತೊಗೊಳ್ತು. ತೊಗೊಂಡ್ರು ನಾವು ಒಂದು ಒಳ್ಳೆ ಇದರಲ್ಲಿ ದೊಡ್ಡದಾಗಿ ಎಣ್ಣೆ ಮಿಷಿನ್ ಹಾಕಿದ್ವಿ. ಆ ಜೊತೆಗೆ ಅದರಲ್ಲಿ ಬರೋಂಥ ಹಿಂಡಿಗೆ ನಮ್ಮ ರೈತರಿಗೆ ಉಪಯೋಗ ಆಗುತ್ತೆ. ಬೇರೆ ಧಾನ್ಯಗಳನ್ನ ಬಳಸಿ ಆ ಫೀಡ್ ಮಾಡೋಕ್ಕೆ ಹೋಗೋಂಥ ಒಂದು ಆ ಫೀಡರ್ ಇಲ್ಲೇ ಇದೆ, ನೀವು ನೋಡ್ಬೋದು. ಬನ್ನಿ ನೋಡಿ, ಇದು ಫೀಡರು. ಇದು ಸ್ವಲ್ಪ ಇದರಲ್ಲಿ ಫೀಡ್ ಆಗುತ್ತೆ.
ಅಂದ್ರೆ ಇದು ಫೀಡ್ ಆಗುತ್ತೆ ಸರ್?
ನಾವು ಏನು ನಮಗೆ ಹಿಂಡಿ ಏನು ಬರುತ್ತೋ ಅದ್ರ ಜೊತೆಗಿನ್ನ ಬೇರೆ ಧಾನ್ಯಗಳನ್ನ ಹಾಕಿ ಮಾಡೋಂಥ ಇದು ಫೀಡರ್.
ಅಂದ್ರೆ ಹಸುಗಳಿಗೆ ಫೀಡ್ ಮಾಡೋದು.
ಹಸು, ಕುರಿ, ಕೋಳಿ ಎಲ್ಲದಕ್ಕೂ ಹಾಕ್ಬೋದು ಫೀಡು.
ಹಾಂ
ನಮ್ಮದು ಕಡಲೆಕಾಯಲ್ಲಿ ಕೊಬ್ಬರಿಯಲ್ಲಿ ಹಿಂಡಿ ಬರುತ್ತಲ್ವ, ಅದನ್ನು
ಹಾಂ ಹಾಂ. ಈಗ ನೀವು ಇದರಿಂದ ಫೀಡ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ,
ಇನ್ನು ಸ್ವಲ್ಪ ನಿಲ್ಲಿಸಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ.
ಸ್ಟಾರ್ಟ್ ಮಾಡಿ.
ರನ್ನಿಂಗ್ ಇದೆ ಸ್ವಲ್ಪ, ಅದರಿಂದ ಯಾಕೆ ಎಕ್ಸ್ಟೆಂಡ್ ಮಾಡಿಲ್ಲ.
ಏನು ಕೆಪಾಸಿಟಿ ಇದೆ ಸರ್ ಇದು?
ಒಂದು ಗಂಟೆಗೆ ಒಂದು 200ರಿಂದ 300 kg ಬರುತ್ತೆ.
ಓಕೆ ಓಕೆ. ಇದು PMFME ಸ್ಕೀಮಿಂದನೇ ನೀವು ಸ್ಟಾರ್ಟ್ ಮಾಡಿ.
ಆ ಸ್ಕೀಮಿಂದನೇ ತೊಗೊಂಡಿರೋಂಥದ್ದು. ಜೊತೆಗೆ ಏನಾಯಿತು, ಒಂದು ರಾಗಿ ಮಾಟ ಮಿಷನ್, ನಮ್ಮೂರಲ್ಲಿ ಫ್ಲೋರ್ ಮಿಲ್ ಇರಲಿಲ್ಲ.
ಹಾಂ
ಹಾಗಾಗಿ ಏನಾಯಿತು, ಒಂದು ಫ್ಲೋರ್ ಮಿಲ್ ಹಾಕೋಣ ಅಂತೇಳಿ ಆ ಫ್ಲೋರ್ ಮಿಲ್ಗೆ ಇದು ರಾಗಿ ಕ್ಲೀನ್ ಮಾಡೋಂಥದ್ದು. ಇದ್ರ ಜೊತೆಗೆ ನಾವು ಕಡಲೆ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಅದು ಜರಡಿ ಸಪ್ರೇಟ್ ಮಾಡ್ಬೋದು.
ಹಾಂ. ಧಾನ್ಯಗಳು. ಹಾಂ ಹಾಂ.
ಧಾನ್ಯಗಳು ಕಡಲೆ ಎಲ್ಲ ಕ್ಲೀನ್ ಮಾಡ್ಬೋದು. ಅದು ಜರಡಿ ಇದೆ, ಅದು ಕಲ್ಲೆಲ್ಲ ಭಾಳ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಮತ್ತು ಇದು ನಾವು ರಾಗಿನ ಇಲ್ಲಿ ಹಿಟ್ ಮಾಡೋಂಥದ್ದು.
ಹಾಂ ಹಾಂ
ರಾಗಿ ಹಿಟ್ಟು ಮಾಡೋ ಮಿಷನ್ ಇದು. ಇದು ಸಪ್ರೇಟಾಗಿ ನಾವು ಇವು ಸಾಂಬಾರು ಪದಾರ್ಥಗಳು ಅಂದರೆ ಧನಿಯಾ, ಮೆಣಸಿನ್ಕಾಯಿ, ಬೆರಕೆ ಪುಡಿ ಇದೆಲ್ಲ ಮಾಡೋಕ್ಕೆ ಅದು ಸಪ್ರೇಟು.
ಬನ್ನಿ. ಹಾಂ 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 ಹಾಂ
ಇದರಲ್ಲಿ ಮತ್ತೆ ಅಕ್ಕಿ, ಗೋಧಿ, ಜೋಳ ಈ ಥರ ಇದು ಹಾಕೋದಕ್ಕೆ. ಇದು ಮುಖ್ಯವಾಗಿ ಮೈನ್ ಏನಂದರೆ ಉರಿಯೋದು, ರೋಸ್ಟರ್. ಇವತ್ತು ಯಾರು ಉರಿಯೋಕೆ ತುಂಬಾ ಕಷ್ಟಪಡ್ತಾರೆ.
ಹಾಂ ಹಾಂ ಕಾಳುಗಳು ಉರಿ ಅಂತದ್ದು.
ಏನೋ ಸಣ್ಣ ಪುಟ್ಟ ಅರ್ಧ ಕೆಜಿ 1 ಕೆಜಿ ಹುರ್ಕೊಳ್ತಾರೆ, ಜಾಸ್ತಿ ಆದರೆ ತುಂಬಾ ಕಷ್ಟಪಡ್ತಾರೆ.
ಹಾಂ ಹಾಂ
ಇದು ಉರಿಯಂಥದ್ದು, ಉರಿಯೋ ಮಿಷನ್ನು. ಇದು ರನ್ನಿಂಗಲ್ಲಿದೆ.
ಓಕೆ. ಇದು ಕೋಲ್ಡ್ ಪ್ರೆಸ್ ಆಯಿಲ್ ಸ್ವಲ್ಪ ನೋಡ್ಕೊಡ್ತೀರಾ?
ಹಾಂ, ಬನ್ನಿ ತೋರಿಸ್ತೀನಿ ನೋಡಿ. ಇದು ದೋಸೆ ಹಿಟ್ಟು ಮಾಡೋಂಥದ್ದು.
ದೋಸೆ ಹಿಟ್ಟು ರುಬ್ಬುವಂಥದ್ದು.
ದೋಸೆಗೆ, ಇಡ್ಲಿಗೆ ಮಸಾಲೆ ಪದಾರ್ಥಗಳು ಎಲ್ಲ ರುಬ್ಬಿ ಕೊಡ್ಬೋದು. ಅದೊಂದು ಎಲ್ಲ ಒಳ್ಳೆ ಅನುಕೂಲ ಆಗಲಿ, ಇರೋರಿಗೆ ಉಪಯೋಗಿಸ್ಕೊಳ್ಳಿ ಅಂತ ಮಾಡಿರೋಂಥದ್ದು.
ಓಕೆ.
ನೋಡಿ, ಇದು ಕೋಲ್ಡ್ ಪ್ರೆಸ್. ಅಂದರೆ ನಮಗೆ ನಮ್ಮ ಬಾಯಿಲಿನ ಎಂಜಲು ಕೂಡ ಬಿಸಿ ಇರುತ್ತೆ, ಅಷ್ಟು ಕೂಡ ಬಿಸಿ ಆಗಲ್ಲ ಇದರಲ್ಲಿ ಬರೋಂಥ ಎಣ್ಣೆ.
ಓ, ಅದಕ್ಕೆ ಕೋಲ್ಡ್ ಪ್ರೆಸ್ ಅನ್ನೋದು.
ಹಾಂ ಹಾಂ ಹೌದು, ಕೋಲ್ಡ್ ಪ್ರೆಸ್.
ಓಕೆ ಓಕೆ.
ನಾವು ಎಣ್ಣೆ ಉಪಯೋಗಿಸಿದ್ರೆ ಹೇಗೆ ಅಂದರೆ, ಇದು ತಿನ್ನಂಥ ಎಣ್ಣೆ ಯಾವುದೇ ಕಾರಣಕ್ಕೂ ಬಿಸಿ ಆಗಬಾರ್ದು. ಆ ಧಾನ್ಯದಲ್ಲಿ ಬರುವಂಥ ಎಣ್ಣೆ ನಾವು ಅಡುಗೆಗೆ ಪಾತ್ರೆಯಲ್ಲಿ ಬಳಸಿದಾಗ ಅಷ್ಟೇ ಬಿಸಿ ಆಗಬೇಕು, ಅಲ್ಲಿವರೆಗೂ ಅದು ಬಿಸಿ ಆಗಬಾರ್ದು.
ಹಾಂ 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 ಅದರಲ್ಲಿ ಬಿಸಿ ಆದರೆ ಅದರಲ್ಲಿರುವಂಥ ಕಂಟೆಂಟ್ ಎಲ್ಲ ಹಾಳಾಗೋಗುತ್ತೆ.
ಆ ರೀತಿ ಕಾನ್ಸೆಪ್ಟ್. ಅದು ಪ್ರೋಟೀನ್ ಎಲ್ಲ ಹೊರಟೋಗ್ಬಿಡುತ್ತೆ, ಅದರಲ್ಲಿ ಏನೂ ಇರಲ್ಲ.
ಹಾಂ ಹಾಂ
ನಮಗೆ ಬರೀ ಆ ಜಿಡ್ಡು ಇರುತ್ತೆ ಅಷ್ಟೇ, ಅದು ಫ್ಯಾಟ್ ಆಗಿ ಇದಾಗಬಾರ್ದು. ನಮ್ಗೆ ಇಲ್ಲಿ ಗುಡ್ ಕೊಲೆಸ್ಟ್ರಾಲ್ ಪ್ರತಿದಿನ ಪ್ರತಿಯೊಬ್ಬರಿಗೂ ಬೇಕೇ ಬೇಕು.
ಹಾಂ ಹಾಂ
ಆ ಗುಡ್ ಕೊಲೆಸ್ಟ್ರಾಲ್ ನಮ್ಮ ಇದರಲ್ಲಿ ಸಿಗುತ್ತೆ. ಇದರಲ್ಲಿ ನಾವೇನು ಕಡಲೆ ಬೀಜ, ಕೊಬ್ಬರಿ, ಸೂರ್ಯಕಾಂತಿ ಈ ಥರ ಎಣ್ಣೆಗಳು ಬರುವಂಥದ್ದು ಪ್ರತಿಯೊಂದು ಹಾಕ್ಬೋದು.
ಸರ್, ಈಗ ಇದನ್ನ ನೀವು ಬ್ರ್ಯಾಂಡ್ ಮಾಡಿದ್ರಾ?
ಹೌದು, FSSAI ತೊಗೊಂಡಿದ್ದೀವಿ, ಲೈಸೆನ್ಸ್ ತೊಗೊಂಡಿದ್ದೀವಿ.
ಲೈಸೆನ್ಸ್ ತಗೊಂಡು ಬ್ರ್ಯಾಂಡ್ ಮಾಡಿದ್ರಿ.
ಆ ನಂಬರ್ ಕೂಡ ಇದೆ ನಿಮ್ಗೆ ಇಲ್ಲಿ.
ಓಕೆ ಓಕೆ. ಇದು ನಿಮ್ಮದೇ ಬ್ರ್ಯಾಂಡಾ ಸರ್?
ಇಲ್ಲಿ ಹೌದು, ನಮ್ಮದೇ ಭೂನೀಲ ಶ್ರೀರಂಗ ಅಂತ ಇಲ್ಲಿದೆ, ಇದು ತೊಗೊಂಡಿದ್ದೀವಿ.
ಓಕೆ. ಇದು ಏನು ಎಣ್ಣೆ ಸರ್ ಇದು?
ಇದು ಕಡಲೆಕಾಯಿ ಎಣ್ಣೆ,
ಇದು ಕಡಲೆಕಾಯಿ ಎಣ್ಣೆ. ಇದು ವೈಟ್ ಇರುವಂಥದ್ದು ಕೊಬ್ಬರಿ ಎಣ್ಣೆ.
ಇದು ಕೊಬ್ಬರಿ ಎಣ್ಣೆ.
ಅಂದರೆ ನೀವು ಹೋಲ್ಸೇಲ್ ಆಗಿ ಮಾರಾಟ ಮಾಡ್ತೀರಾ ಅಥವಾ ರಿಟೇಲ್ ಆಗಿ ಮಾರಾಟ ಮಾಡ್ತೀರಾ?
ನಾವು ಹೋಲ್ಸೇಲು ಕೊಡ್ತಾ ಇದ್ದೀವಿ, ರಿಟೇಲು ಕೊಡ್ತಾ ಇದ್ದೀವಿ.
ಓಕೆ ಓಕೆ ಸರ್, ಈಗ ನೀವು ಕೋಲ್ಡ್ ಪ್ರೆಸ್ ಆಯಿಲ್ ಮಾಡ್ಬೇಕಂದ್ರೆ ನಿಮಗೆ ಕಚ್ಚಾ ಪದಾರ್ಥಗಳು ಬೇಕಾಗ್ತದೆ.
ಹಾಂ,
ಅಂದ್ರೆ ಕಡಲೆ ಎಣ್ಣೆ ಮಾಡ್ಬೇಕು, ಕಡಲೆಕಾಯಿ ಎಣ್ಣೆ ಮಾಡ್ಬೇಕು ಅಂದ್ರೆ ಕಡಲೆ ಬೀಜ ಬೇಕಾಗ್ತದೆ, ಕೊಬ್ಬರಿ ಎಣ್ಣೆ ಮಾಡ್ಬೇಕು ಅಂದ್ರೆ ಕೊಬ್ಬರಿ ಬೇಕಾಗ್ತದೆ.
ಕಡಲೆ ಬೀಜ, ಹೌದು ಹೌದು ಹೌದು.
ಈ ಕಚ್ಚಾ ಪದಾರ್ಥಗಳನ್ನು ಅಂದ್ರೆ ರೈತರು ಬೆಳೆದಂತ ಕಡಲೆಕಾಯಿ ಇರ್ಬೋದು ಅಥವಾ ತೆಂಗಿನಕಾಯಿ ಇರ್ಬೋದು, ಅದನ್ನ ನೀವು ಎಲ್ಲಿಂದ ತಗೊಂಡ್ಬರ್ತೀರಿ?
ಹ್ಞೂ
ತಗೊಂಬಂದು ನೀವು ಗಾಣಕ್ಕೆ ಹಾಕಿದ್ಮೇಲೆ ಎಣ್ಣೆ ಯಾವ ರೀತಿ ಬರ್ತದೆ ಅಂದ್ರೆ ಎಷ್ಟು ಪ್ರಮಾಣ ಕಡಲೆಕಾಯಿ ಹಾಕಿದ್ರೆ ಎಷ್ಟು ಕೊಬ್ಬರಿ ಎಣ್ಣೆ ಬರುತ್ತೆ, ಕೊಬ್ಬರಿ ಎಷ್ಟು ಹಾಕಿದ್ರೆ ಕೊಬ್ಬರಿ ಎಣ್ಣೆ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ.
ಹ್ಞೂ ಹಾಂ, ಎಲ್ಲ ಹೇಳ್ತೀನಿ. ನಾವು ಈಗ ಕಡಲೆ ಬೀಜನೆಲ್ಲ ಏನು ಮಾಡ್ತಾಯಿದ್ವಿ, ಒಂದು ಸ್ವಲ್ಪ ಮಧುಗಿರಿಯಲ್ಲಿ ತೊಗೊಂಬಂದ್ವಿ, ಆಮೇಲೆ ಚಿಂತಾಮಣಿ, ಬೇರೆ ಕಡೆ ಎಲ್ಲಿ ನಮಗೆ ಚೆನ್ನಾಗಿ ಕ್ವಾಲಿಟಿ, ಚೆನ್ನಾಗಿ ಎಲ್ಲಿ ರೇಟಲ್ಲಿ ವರ್ಕೌಟ್ ಆಗುತ್ತೋ ಅದನ್ನ ನೋಡಿ ತೊಗೊಂಬರ್ತೀವಿ ಹೊರಗಡೆಯಿಂದ. ಆಮೇಲೆ ಒಂದು 3 kg, 3ರಿಂದ 3.5 kg ಬೇಕಾಗುತ್ತೆ. ಅಂದರೆ ಕಡಲೆ ಬೀಜ ತುಂಬ ಚೆನ್ನಾಗಿತ್ತು ಅಂದರೆ ನಮಗೆ ಒಂದು 3 kgಗೆ ಬರುತ್ತೆ, ಒಂದು 2.75 kgಗೂ ಬರುತ್ತೆ. ಆ ಥರ ಬೀಜ ಚೆನ್ನಾಗಿದ್ದಾಗ ಎಣ್ಣೆ ಬರುತ್ತೆ. ಅದನ್ನು ನೋಡಿಕೊಂಡು ನಾವು ಮಾಡ್ತೀವಿ. ಕೊಬ್ಬರಿ ಮತ್ತು ತುಮಕೂರು, ತಿಪಟೂರು ಆ ಕಡೆಯಿಂದ ಈ ಲೋಕಲಲ್ಲಿ ಯಾರಾದರೂ ರೈತರುಗಳು ನಾನು ಚೆನ್ನಾಗಿದೆ ಅಂದರೆ ಅವ್ರು ಚೆನ್ನಾಗಿದ್ದರೆ ಅದೊಂದು ತೊಗೊಂಡು ಮಾಡಿಕೊಡ್ತೀವಿ. ನಮಗೆ ಔಟ್ಪುಟ್ ಎಷ್ಟು ಅಂದರೆ ಕೊಬ್ಬರಿಯಲ್ಲಿ ಒಂದು 2ರಿಂದ 2.5 kg ಹಾಕಬೇಕು. ಇದು ಒಂದು 3 kg ಆ ಮಧ್ಯೆ ಹಾಕಬೇಕಾಗುತ್ತೆ.
ಅಂದ್ರೆ 3 kg ಕಡಲೆಕಾಯಿ ಕಡಲೆ ಬೀಜ ಹಾಕಿದ್ರೆ 1 ಲೀಟರ್ ಬರುತ್ತೆ.
ಕಡಲೆ ಬೀಜ 3, ಹೌದು, 1 ಲೀಟ್ರ್ ಎಣ್ಣೆ ಬರುತ್ತೆ.
ತೆಂಗಿನಕಾಯಿ ಅಂದ್ರೆ 2 kg.
2 kg, 2.5 kg ಅಷ್ಟು ಹಾಕಿದ್ರೆ 1 ಲೀಟ್ರಷ್ಟು ಎಣ್ಣೆ ಬರುತ್ತೆ.
ಅಂದ್ರೆ ಅದು ಕ್ವಾಲಿಟಿ ಮೇಲೆ ಹೋಗುತ್ತೆ.
ಹಾಂ ಹೌದು, ಅದರಲ್ಲಿ ಕೊಬ್ಬರಿ ಆಗಲಿ ಕಡಲೆ ಬೀಜ ಆಗಲಿ ಏನು ಚೆನ್ನಾಗಿರುತ್ತೆ, ಎಣ್ಣೆ ಅಂಶ ಇರಬೇಕು. ಬರೀ ಎಣ್ಣೆ ಅಂಶ ಇಲ್ಲ ನೀರಿನ ಅಂಶ ಇತ್ತು ಅಂದರೆ ಬರೀ ಇಪ್ಪೆ ಬರುತ್ತೆ, ಹಿಂಡಿ ಆಗುತ್ತೆ ಅಷ್ಟೇ. ಹಾಗೆ
ಓಕೆ ಸರ್, ಈಗ ಒಂದು ವೇಳೆ ಇಲ್ಲಿ ನಿಮ್ಮ ಸುತ್ತಮುತ್ತ ಭಾಗದ ರೈತರು ಕಡಲೆಕಾಯಿ ಬೆಳೆದಿದ್ರು, ಆ ಕಡಲೆಕಾಯಿ ತಗೊಂಬಂದು ನಿಮಗೆ ಕೊಟ್ರೆ ನೀವು ಮಿಲ್ಗೆ ಹಾಕಿ ಎಣ್ಣೆ ಮಾಡಿ ಕೊಡ್ತೀರಾ?
ನಾವು ಕಡಲೆಕಾಯಿನ ಮಾಡಲ್ಲ, ಕಡಲೆಕಾಯಿನ ಬೀಜ ಮಾಡಿ ತೊಗೊಂಬಂದ್ರೆ ಹಾಕ್ಕೊಡ್ತೀವಿ.
ಬೀಜ ಬೀಜ ಮಾಡಿ.
ಅಕಸ್ಮಾತ್ ಅವ್ರ ತೋಟಗಳಲ್ಲಿ ಕೊಬ್ಬರಿ ಇರುತ್ತೆ, ಆ ಕೊಬ್ಬರಿ ತೊಗೊಂಬಂದ್ರು ನಾವು ಎಣ್ಣೆ ಮಾಡಿ ಕೊಡ್ತೀವಿ. 1 kgಗೆ ಎಷ್ಟು ಅಂತ ಇರುತ್ತೆ, ಹಾಂ ನಮ್ದು ಇರುತ್ತೆ, ಅದು ಕೊಟ್ಟರೆ ನಾವು ಅದನ್ನು ಮಾಡ್ಕೊಡ್ತೀವಿ.
ಓಕೆ, ಅದಕ್ಕೆ ಒಂದು ಸರ್ವಿಸ್ ಚಾರ್ಜ್ ಅಂತ ಇರುತ್ತೆ.
ಹಿಂಡಿ ಅವ್ರಿಗೆ ಕೊಡ್ತೀವಿ, ಎಣ್ಣೆ ಅವ್ರಿಗೆ ಇರುತ್ತೆ, ಅವ್ರ ಕಣ್ಣೆದುರುಗಡೆನೆ ಎಲ್ಲ ಮಾಡಿ ಕೊಡ್ತೀವಿ.
ನೋಡಿದ್ರಲ್ಲ ರೈತರೆ, ಈ ಒಂದು ವ್ಯವಸ್ಥೆಯನ್ನ ನಾಗರಾಜ್ ಅವರು ಯಾಡಾಳ ಗ್ರಾಮದಲ್ಲಿ ಮಾಡಿದ್ದಾರೆ. ಯಾಡಾಳ ಸುತ್ತಮುತ್ತ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ರೈತರು ಇದರ ಒಂದು ಪ್ರಯೋಜನವನ್ನ ಪಡ್ಕೊಬಹುದು. ಅದೇ ರೀತಿಯಾಗಿ ಇವತ್ತು ನಾವು ಏನು ಇಲ್ಲಿಗೆ ಬಂದಿದ್ರೆ, ಒಬ್ರು ತುಂಬಾ ದೂರದಿಂದ ಈ ಒಂದು ಇದನ್ನ ನೋಡ್ಬೇಕು ಮತ್ತೆ ಎಣ್ಣೆನ ಹಾಕ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಒಬ್ರು ಗ್ರಾಹಕರು ಬಂದಿದ್ದಾರೆ. ಅವ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ಸೋಣ. ಬನ್ನಿ ಸರ್. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ನಮಸ್ತೆ, ಹೇಳಿ ಮೇಡಮ್.
ನಮಸ್ತೆ ಸರ್, ಕುಂತ್ಕೊಳ್ಳಿ.
ಹೇಳಿ ಸರ್.
ಹಾಂ ಹೇಳಿ.
ನನಗೆ ಇದು ಆಯಿಲ್ ಮಿಲ್ದು ವೆಂಕಟೇಶ್ ಸರನ್ನು ಮತ್ತು ಇವರು ಸರ್ ಹೇಳಿದ್ದು ನಿಮ್ಮದು ಮಿಲ್ಲಿದೆ ಅಂತ, ಅದ್ರ ಬಗ್ಗೆ ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತೇಳಿ ಬಂದೆ ಸರ್.
ಹಾಂ ಹೌದು, ಬನ್ನಿ ಮೇಡಮ್, ತೋರಿಸ್ತೀನಿ.
ಸರ್, ಇದು ಕೊಬ್ಬರಿ ಎಣ್ಣೆ ಮತ್ತು ಏನೇನು ಎಣ್ಣೆ ಇದೆ ಸರ್ ಇಲ್ಲಿ ನಿಮ್ಮ ಹತ್ರ?
ಮೇಡಮ್ ಇದು ಬಂದು ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಬೀಜದ್ದು.
ಓಕೆ, ಪ್ಯೂರ್ ಕಡಲೆಕಾಯಿ ಎಣ್ಣೆ ಸರ್.
ಹಾಂ Pure madam.
ಈಗ ನಾವು ಅಂಗಡಿ ತೊಗೊಂಡೋಗಿ ಇದಕ್ಕೂ ಏನು ಸರ್ ವ್ಯತ್ಯಾಸ?
ಮೇಡಮ್ ಇದು ಬಂದು ನಮಗೆ ನಿಮ್ಗೆ ಏನಾಗುತ್ತಂದರೆ, ನೀವು ಅಂಗಡೀಲಿ ತಿನ್ನೋದು ಎಣ್ಣೆ ಅಲ್ಲ.
ಹಾಂ ಹಾಂ ಹಾಂ
ನಿಮ್ಗೇನೋ 120, 130, ನನಗಂತೂ ಖಂಡಿತ ರೇಟ್ ಗೊತ್ತಿಲ್ಲ.
ಹಾಂ
ಯಾಕಂದರೆ ನಾವು ಸುಮಾರು 5 ವರ್ಷದ ಹಿಂದೆಯಿಂದ ನಾವು ಇದು ತಿಂತಾ ಇದ್ದೀವಿ.
ಹ್ಞೂ
ಒಂದು 5 ವರ್ಷ ಆಯಿತು, ಆಯಿತಾ.
ಹ್ಞೂ
ಅಡುಗೆ ನಾನು ಯೂಸ್ ಮಾಡ್ತಾಯಿದ್ದೆ.
ಹ್ಞೂ
ನಾವು ನಮ್ಗೆ ಕ್ಲೈಂಟ್ ಒಬ್ರು ಹೇಳಿದ್ರು, ನಾವು ಆ್ಯಕ್ಚುಲಿ ವಾಸ್ತು ಕನ್ಸಲ್ಟೆಂಟು, ನಮಗೆ ಕಿತ್ತುಗ್ನೂರು ಭಟ್ರಲ್ಲಿ ಹತ್ರ ಕಿತ್ತುಗ್ನೂರು ಅವರೊಬ್ಬರು ನಮ್ಮ ಕ್ಲೈಂಟ್ ಇದ್ದಾರೆ.
ಹ್ಞೂ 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 ಹ್ಞೂ
ಅವರು ಹೇಳಿದ್ರು, ಅಣ್ಣ ನೀವು ಯಾವ ಎಣ್ಣೆ ತಿಂತಾ ಇದ್ದೀರಾ ಅಂತ. ನಾವು ಯಾವುದೋ ಒಂದು ಹೇಳಿದ್ವಿ, ನೀವೇನು ಯೂಸ್ ಮಾಡ್ತಾ ಇದ್ದೀರಾ ಅದೇ ಥರ.
ಹ್ಞೂ ಹ್ಞೂ
ಹಾಗೆ ಅವ್ರು ಹೇಳಿದ್ರು, ಅಣ್ಣ ನೀವು ತಿನ್ನೋದು ಎಣ್ಣೆ ಅಲ್ಲ, ನಾನೊಂದು ವಿಡಿಯೋ ಕಳಿಸ್ತೀನಿ ನೋಡಿ ಅಂತ.
ಹ್ಞೂ
ಸೊ ಆವಾಗ ನಾನು ನೋಡಿಬಿಟ್ಟು ಶಾಕ್ ಆದೆ. ನಾವು ಬದಲಾಯಿಸ್ಕೊಂಡ್ವಿ.
ಹ್ಞೂ ಹ್ಞೂ
ಬದಲಾಯಿಸ್ಕೊಂಡ್ಮೇಲೆ ನಾವು ಅದನ್ನು ಯೂಸ್ ಮಾಡ್ತಾ ಇದೀವಿ. ನಾವೇನಾದರೂ ಕೊಡಬೇಕು ಅಂತ ನಾವು ಮಿಷಿನ್ ಮಾಡಿದ್ವಿ.
ಹ್ಞೂ
ಹಾಗಾಗಿ ಇದರಲ್ಲಿ ಪ್ಯೂರ್ ಇರುತ್ತೆ ನಿಮಗೆ. ಕಡಲೆ ಬೀಜ ಹಾಕಿದ್ರೆ ನಿಮಗೆ ಪ್ಯೂರ್ ಆಗಿ ಬರುತ್ತೆ ಆ ಥರ.
ಹ್ಞೂ ಓಕೆ ಸರ್. ಮತ್ತು ಕೊಬ್ಬರಿ ಎಣ್ಣೆ ಸರ್? ಸರ್ ತಗೊಳ್ಳಿ, ಇದು ಇವಾಗ ಇಟ್ಕೊಳ್ಳಿ. ಮತ್ತು ದೀಪದ ಬೇರೆ ಎಣ್ಣೆ ಏನೇನು ಇದೆ ಸರ್? ಎಣ್ಣೆ?
ಮೇಡಮ್, ಕೊಬ್ಬರಿ ಎಣ್ಣೆ ಇದು.
ಓಕೆ.
ನಿಮಗೆ ಕೊಬ್ಬರಿ ಇದು, ಕೊಬ್ಬರಿ ಎಣ್ಣೆ ಪ್ಯೂರ್, ಪ್ಯೂರ್ ಕೊಬ್ಬರಿ ಎಣ್ಣೆ.
ಹಾಂ, ಪ್ಯೂರ್ ಕೊಬ್ಬರಿ ಎಣ್ಣೆ.
ಇದರಲ್ಲಿ ಯಾವುದು ಇಲ್ಲ, ಒಣ ಕೊಬ್ಬರಿ ಮೇಡಮ್, ಗಿಟ್ಕಾಗಿರುತ್ತಲ್ವ ಅದು ಮಾಡೋಕ್ಕೆ ಇಟ್ಟಿರೋಂಥದ್ದು ಇದು.
ಒಣ ಕೊಬ್ಬರಿ ಮಾಡೋದಾ ಸರ್, ಇದು ಹಸಿ ಕೊಬ್ಬರಿ ಮಾಡೋದು? ಒಣ ಕೊಬ್ಬರಿ. ಓಕೆ ಓಕೆ. ಹಾಂ ಓಕೆ. ಮತ್ತು ಈ ದೀಪಕ್ಕೆ ಅಷ್ಟವಲ್ಲ ಸರ್, ಎಳ್ಳೆಣ್ಣೆ, ಹೊಂಗೆ ಎಣ್ಣೆ ಆ ಥರದ್ದೇನ?
ಆ ದೀಪಕ್ಕೆ ಹೊಂಗೆ ಎಣ್ಣೆ ಎಲ್ಲ ಮಾಡಲ್ಲ ಮೇಡಮ್, ಅಡುಗೆ ಪರ್ಪಸ್ಸಲ್ಲಿ ಮಾಡೋಂಥದ್ದು.
ಹಾಂ
ನಾವು ದೀಪಕ್ಕಂತೇನು ಸ್ಪೆಷಲಲ್ಲಿಲ್ಲ.
ಓಕೆ.
ಯಾರಾದರೂ ಗ್ರಾಹಕರು ಅವ್ರದ್ದು ಕೊಬ್ಬರಿ ಇದ್ದರೆ ಅಕಸ್ಮಾತ್ ಅದು ಕಲರ್ ಎಲ್ಲ ಸ್ವಲ್ಪ ಡಿಮ್ ಆಗಿ ಬರುತ್ತೆ ಅಂಥ ಕೊಬ್ಬರಿ ಇದ್ದರೆ ಮಾಡ್ಕೊಡ್ತೀವಿ.
ಹಾಂ, ತಂದು ಕೊಟ್ಟರೆ ಮಾಡಿಕೊಡ್ತೀರ? ಹಾಂ,
ಕೆಟ್ಟೋಗಿರೋ ಕೊಬ್ಬರಿ ಹಾಕಲ್ಲ, ಚೆನ್ನಾಗಿರ್ಬೇಕು.
ಹಾಕಲ್ಲ. ಹಾಂ, ಅಕಸ್ಮಾತ್ ಎಳ್ಳೆಣ್ಣೆನ ತಂದು ಕೊಟ್ಟರೆ ಎಳ್ಳೆಣ್ಣೆ ಮಾಡಿಕೊಡ್ತೀರಾ?
ಆ ಕೊಬ್ಬರಿಯಲ್ಲಿ ಕಲರ್ ಡಿಫ್ರೆನ್ಸ್ ಇದ್ದರೆ ಹಾಕ್ತೀವಿ. ಎಳ್ಳು ತಂದು ಕೊಟ್ಟರೆ ಎಳ್ಳು ಹಾಕ್ಕೊಡ್ತೀವಿ.
ಓಕೆ.
ಎಳ್ಳು, ಸಾಸಿವೆ, ಬಾದಾಮಿ ಇದೆಲ್ಲ ಮಾಡ್ತೀವಿ ಮೇಡಮ್.
ಹಾಂ, ಈಗ ಇದು ಕೆಜಿ ಎಷ್ಟು ಸರ್?
ಅದು 1 ಲೀಟ್ರ್ ಬಂದು ನಿಮಗೆ 300 ರೂಪಾಯಿ ಬರುತ್ತೆ.
300 ರೂಪಾಯಿ ಬೀಳುತ್ತೆ.
ಹಾಂ
ಸರಿ ಸರ್, ನನಗೆ 1 ಲೀಟ್ರ್ ನಾನು ತೊಗೊಂಡು ಹೋಗ್ತೀನಿ ಈಗ.
ಓಕೆ,
ನೋಡ್ತೀನಿ, ನಾನು ಯೂಸ್ ಮಾಡ್ತೀನಿ, ಮತ್ತು ನನ್ನ ಫ್ರೆಂಡ್ಸ್ಗೆ ಯೂಸ್ ಹೇಳ್ತೀನಿ ನಾನು.
ಯೂಸ್ ಮಾಡಿ ಮೇಡಮ್.
ನಿಮಗೂ ಒಂದು ಇದಾಗುತ್ತಲ್ಲ.
ನೀವು ಫಸ್ಟು ಉಪಯೋಗಿಸಿ ಮೇಡಮ್. ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿ ಆಗ್ತಾರೆ.
Okay sir. Okay sir. Okay sir.
ನೀವೇ ಹೇಳ್ತೀರಾ ಆಮೇಲೆ, ನೀವು 10 ಜನಕ್ಕೆ ಹೇಳ್ತೀರಾ ನಮ್ದು ಮುಂಚೆಗೂ ಈಗ ಏನು ಡಿಫ್ರೆನ್ಸ್ ಇದೆ ಅಂತ.
ಹಾಂ, ಓಕೆ ಸರ್.
ನಮ್ದೆಲ್ಲ ಮಾರ್ಕೆಟಿಂಗ್ ಎಲ್ಲ ಹಾಗೆ, ನಮ್ಮ ಫ್ರೆಂಡ್ ಸರ್ಕಲ್ಲು ಆ ಥರ ಎಲ್ಲ ತುಂಬಾ ಇದೆ.
ಹಾಂ, ಓಕೆ ಸರ್, ನಾನು ಅದನ್ನೇ ಯೂಸ್ ಮಾಡ್ತೀನಿ, ಬಂದು ಕೊಡಿ ನನಗೆ.
ಹಾಂ ಮೇಡಮ್. ಹಾಂ,
Okay sir, thank you sir.
Sir ಈಗ ನೋಡಿ, ಮೇಡಮ್ ಅವರು ಬಹಳ ಖುಷಿಯಿಂದ ಅದನ್ನು ತಗೊಂಡ್ರು, ಬಳಸಲಿ. ಪರಿಶುದ್ಧವಾದಂಥ ಒಂದು ಏನು ಆಯಿಲ್ಗಳನ್ನ ನೀವು ಮಾರಾಟ ಮಾಡ್ತಾ ಇದ್ದೀರಿ. ಈ ಮಾರಾಟ ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮಾರುಕಟ್ಟೆ. ಸೊ ಮಾರುಕಟ್ಟೆಗೆ ನೀವು ಯಾವ ರೀತಿ ಒದಗಿಸ್ತಾ ಇದ್ದೀರಿ, ಯಾವ ರೀತಿ ನೀವು ಪಬ್ಲಿಸಿಟಿಯನ್ನ ಮಾಡ್ತಾ ಇದ್ದೀರಿ?
ನಾವು ಸದ್ಯಕ್ಕೆ ಇದುವರೆಗೂ ಪಬ್ಲಿಸಿಟಿ ಅಂತ ಮಾಡಿಲ್ಲ. ಅಲ್ಲಿ ಮೇನ್ ರೋಡಿಂದ ಸ್ವಲ್ಪ ಒಳಗಡೆಗಿದೆ, ಒಂದು 200-300 ಮೀಟ್ರ್ ಅಷ್ಟು ತುಂಬ ಒಳಗಡೆಗಿದೆ. ಪ್ರಶಾಂತವಾದ ಜಾಗದಲ್ಲಿ ಇರಲಿ ಅಂತಲೇ ಮಾಡಿದ್ದೀವಿ. ಹಾಗಾಗಿ ನಮ್ಮದು ಸ್ವಂತ ಜಾಗ, ಬಾಡಿಗೆ ಇಲ್ಲ, ಎಂಥದ್ದಿಲ್ಲ. ಏನಾಗುತ್ತೆ ಅಂದರೆ ನನಗೆ ಮಾರುಕಟ್ಟೆ, ನಮ್ಮದು ಫ್ರೆಂಡ್ ಸರ್ಕಲ್ ತುಂಬಾ ಜಾಸ್ತಿ ಇದೆ ನನಗೆ. ಹಾಗಾಗಿ ಏನಾಗುತ್ತೆ, ನಮ್ಮ ದೇವನಹಳ್ಳಿ ಆಗ್ಬೋದು, ಆ ಬೆಂಗಳೂರಲ್ಲಿ, ಯಲಹಂಕ ಈ ಕಡೆ ತುಂಬ ಇದೆ.
ಅವರೆಲ್ಲ ಫೋನ್ ಮಾಡ್ತಾರೆ. ಈ ಚಿಕ್ಕಬಳ್ಳಾಪುರನೂ ಕೊಡ್ತಾಯಿದ್ದೀವಿ. ಹಾಗಾಗಿ ಅವ್ರು ಫೋನ್ ಮಾಡಿದಾಗ ಒಂದು ಮಿನಿಮಮ್ ಒಂದು 5 ಲೀಟ್ರು 10 ಲೀಟ್ರ್ ಆದರೆ ನಾನೇ ತೊಗೊಂಡು ಕೊಡ್ತೀವಿ. ಸಣ್ಣ ಪುಟ್ಟ ಆದರೆ ಇಲ್ಲ ಆ ಕಡೆ ಏನೋ ಕೆಲಸ ಇದ್ದಾಗ ಹೋಗ್ತೀವಿ, ಕೊಡ್ತೀವಿ ಆ ಥರ. ಇಲ್ಲ ಕೆಲವೊಂದು ಆನ್ಲೈನು ಇದು ಮಾಡಿದ್ದೀವಿ ನಾವು, ಆನ್ಲೈನಲ್ಲೂ ಕಳಿಸಿದ್ದೀವಿ.
ಆನ್ಲೈನಲ್ಲೂ ನಿಮ್ಮದು ಸಿಗುತ್ತೆ.
ಸ್ವಲ್ಪ ದೂರ ಇರೋದಕ್ಕೆ, ಬೆಂಗಳೂರು ಆ ಕಡೆ ಹೋಗೋಕ್ಕಾಗದೇ ಇರೋದು ಒಂದು 2 ಲೀಟ್ರ್ 3 ಲೀಟ್ರ್ ಅಂತ ಕೇಳಿದಾಗ ತೊಗೊಂಡು ಕೊಟ್ಟಿದ್ದೀವಿ. ಆ ಥರ ಮಾರ್ಕೆಟಿಂಗ್ ಏನು ಸದ್ಯಕ್ಕೆ ನಡೀತಾ ಇದೆ, ತೊಂದರೆ ಇಲ್ಲ.
ಅಂದ್ರೆ ಈಗ ಬಳಸಿರ್ತಕ್ಕಂಥ ಗ್ರಾಹಕರು ಮತ್ತೆ ನಿಮ್ಮ ಫೋನ್ ಮಾಡಿ.
ಮತ್ತೆ ರಿಪೀಟ್ ಯಾರೂ ಹೋಗಲಿಲ್ಲ, ನಮ್ಮ ಎಣ್ಣೆಯನ್ನು ಬಳಸಿದಂಥವ್ರು ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಆಮೇಲೆ ನನಗೆ ಈಗ ಒಬ್ಬರು ಕಸ್ಟಮರ್ ಇದ್ದಾರೆ ದೇವನಹಳ್ಳಿಯಲ್ಲಿ, ಅವರು ಒಂದು 20 ಲೀಟ್ರ್ ತೊಗೊಳ್ತಾರೆ 1-1.5 ತಿಂಗಳಿಗೇನೆ. ಅವರು ಅವ್ರ ಸ್ನೇಹಿತರಿಗೆ ಯಾರು ಕೊಡ್ತಾರಂತೆ. ಅವರು ರಿಲೇಷನ್ ಅವ್ರ ಹತ್ರ ಸ್ವಲ್ಪ ದೂರ ಅಂತ ನಮ್ಗೆ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಎಣ್ಣೆನೇ ಬಳಸ್ತಾ ಇದ್ದಾರೆ. ಅದೊಂದು ಖುಷಿ ವಿಚಾರ.
ಓಕೆ ಓಕೆ, ಸೂಪರ್. ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ರೈತರು ಉದ್ಯಮಿಗಳಾಗಿದ್ದಾಗ ಮಾತ್ರ ರೈತರು ಬೆಳೆದಂಥ ಒಂದು ಉತ್ಪನ್ನಗಳನ್ನು ಮೌಲ್ಯೀಕರಿಸಿ ಅದನ್ನು ಒಂದು ಉತ್ಪನ್ನ ಮಾಡಿ ಮಾರಾಟ ಮಾಡಿದಾಗ ಮಾತ್ರ ಅದರ ಬೆಲೆ ಜಾಸ್ತಿಯಾಗಿ ಸಿಗುತ್ತೆ, ಅದರ ಲಾಭ ಹೆಚ್ಚಿನ ಲಾಭ ರೈತರಿಗೆ ಸಿಗ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಸಹ ಇವರನ್ನ ಒಂದು ಇನ್ಸ್ಪಿರೇಷನ್ ಇಟ್ಕೊಂಡು ಉದ್ಯಮಿಗಳಾಗಿ ಬೆಳಿಬೇಕು ಅನ್ನೋದು ನಮ್ಮ FPOನ ಆಶಯ ಆಗಿರ್ತದೆ. ದಯಮಾಡಿ ತಾವೆಲ್ಲರೂ ಸಹ ನಾಗರಾಜ್ ಅವ್ರ ರೀತಿ ಬದಲಾವಣೆ ಆಗಿ ದೊಡ್ಡ ಮಟ್ಟದ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೊಳ್ಳಿ. ಈ ಸುತ್ತಮುತ್ತ ಭಾಗದ ರೈತರು ನಿಮ್ಮ ಕಡಲೆಕಾಯಿ ಬೀಜ ಆಗಿರ್ಬೋದು ಅಥವಾ ತೆಂಗಿನಕಾಯಿ ಕೊಬ್ಬರಿ ಆಗಿರ್ಬೋದು, ಅದನ್ನು ತಗೊಂಬಂದು ಇಲ್ಲಿ ಹಾಕ್ಸ್ಕೊಂಡು ಶುದ್ಧವಾದಂಥ ಎಣ್ಣೆಯನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.